ಇಲ್ಲಿ ತೋರಿಸುತ್ತಿರುವ ಜಾಗ ಬಳ್ಳಾರಿ ಜಿಲ್ಲೆಯ ಗುಡಾರ್ ನಗರ ಎಂಬ ಸ್ಥಳವಾಗಿದೆ. ಇಲ್ಲಿ ಈ ಸ್ಥಳದಲ್ಲಿ ನಮ್ಮ ಬೈಲ್ಪತ್ತಾರ್ ಸಮಾಜದ ಬಂಧು ಮಿತ್ರರು ತುಂಬ ವರ್ಷಗಳಿಂದ ಇಲ್ಲಿ ನೆಲೆ ಮಾಡಿಕೊಂಡು ಇದ್ದಾರೆ. ಈ ರೀತಿ ಟೆಂಟ್ಗಳನ್ನ ಹಾಕ್ಕೊಂಡು ತುಂಬ ವರ್ಷದಿಂದ ಇದೇ ರೀತಿ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಅವರಿಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯ ಸೌಕರ್ಯ ಆಗಲಿ ಇವತ್ತಿಗೂ ಸಿಗಲಿಲ್ಲ. ಅವ್ರ ಹತ್ರ ಒಂದು Aadhaar card, voter I D ಇಂಥ ಬೇಸಿಕ್ ಡಾಕ್ಯುಮೆಂಟ್ಸ್ ಸಮೇತ ಅವ್ರ ಹತ್ರ ಇಲ್ಲ. ಅವರ ಪರಿಸ್ಥಿತಿ ತುಂಬ ಕಠಿಣವಾಗಿದೆ. ಹಾಗಾಗಿ ನಾವೆಲ್ಲರೂ ಏನು ಮಾಡಬೇಕು ಅಂತಂದ್ರೆಗಿನ ಈ ವಿಡಿಯೋನ ತುಂಬ ಜನರಿಗೆ ತಿಳಿಸ್ಬೇಕು. ನಮ್ಮಲ್ಲಿ ನಮ್ಮ ಬಂಧು ಮಿತ್ರರು ಹೀಗಿದ್ದಾರೆ ಅಂತ ನಾವು ತಿಳ್ಕೋಬೇಕು, ಸರ್ಕಾರಕ್ಕೆ ಅದನ್ನು ತಿಳಿಸ್ಬೇಕು, ಅವರಿಗೆ ಸರ್ಕಾರದಿಂದ ಅನುಕೂಲ ಏನಾದರೂ ಆಗಂಗೆ ನಾವು ಮಾಡಬೇಕು. ಹಾಗಾಗಿ ಎಲ್ಲರೂ ದಯವಿಟ್ಟು ಅವರ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಸಮಾಜದಲ್ಲಿ ಈ ಥರ ಪರಿಸ್ಥಿತಿ ಇರೋ ಜನಗಳು ನಮ್ಮ ಬಂಧು ಮಿತ್ರರು ಇದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊಳ್ತೇನೆ. ಧನ್ಯವಾದಗಳು.
ಸರ್. ಆ, ನಮಸ್ಕಾರ. ಆ, ನಾನು ಅಶೋಕ್ ಸೂರಿಖವಸ್ತೋಡ್, ಸಿರುಗುಪ್ಪದಿಂದ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಬಯಲ್ಪತ್ರ ಸಂಘ. ಈ ದಿನ ಬಳ್ಳಾರಿಯ ಗುಡಾರ ನಗರಕ್ಕೆ ಬಂದಿದ್ದೇವೆ. ಇಲ್ಲಿರುವಂತಹದ್ದು ಈಗಾಗಲೇ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಇದು ಗುಡಾರ ನಗರ. ಈ ಗುಡಾರ ನಗರದಲ್ಲಿ ವಾಸಿಸುತ್ತಿರುವಂತಹ ಈ ರೀತಿಯಾಗಿರುವಂತಹ ಪರಿಸ್ಥಿತಿ ನಮ್ಮ ಬಂಧುಗಳು, ನಮ್ಮ ಸಮಾಜ ಬಂಧುಗಳು ಅನುಭವಿಸ್ತಾ ಇದ್ದಾರೆ. ಇದರಲ್ಲಿ ಇಂತಹ ಅತಿ ಸೂಕ್ಷ್ಮ ಸಮುದಾಯದವರನ್ನು ಸಹಿತ ಕಡೆಗಣಿಸಿ ನಮ್ಮ ಬೈಲ್ಪತ್ರ ಸಮಾಜದವರನ್ನ ಆ, ಪೂರ್ತಿ ಸರ್ಕಾರ ನಿರ್ಲಕ್ಷ್ಯ ಬಿಟ್ಟಿದೆ. ಅದಕ್ಕೋಸ್ಕರ ಈ ದಿನ ನಮ್ಮ ಸಮಾಜ ಬಂಧುಗಳು, ಇವರು ನಮ್ಮ ದೊಡ್ಡಮ್ಮನವರು ಸೋನಾಬಾಯಿ ಅಂತೇಳಿ, ಇವರು ನಮ್ಮ ಅಮ್ಮನ ಅಕ್ಕನವರು ಸೋನಾಬಾಯಿ ಅಂತೇಳಿ, ಜೊತೆಗೆ ಇವರು ಯಶೋಧ ಅಂತೇಳಿ ನಮ್ಮ ಅಕ್ಕನವರು, ಆಮೇಲೆ ಅಂಜಮ್ಮ ಅಂತೇಳಿ, ಅದೇ ರೀತಿಗೆ ಇವರು ಪದ್ಮ ಅಂತೇಳಿ, ಆ, ಸುಮಾರು ಲಕ್ಷ್ಮಿ ಅಂತೇಳಿ, ಚಂದೂಲಿ ಅಂತೇಳಿ, ರಾಧಾ ಮತ್ತು ಸುನೀತಾ, ಇವರೆಲ್ಲರೂ ನಮ್ಮ ಅಣ್ಣನ ತಮ್ಮನವರ ಹೆಂಡತಿಯವರು, ನಮ್ಮ ಆ, ನಮ್ಮ ಅಣ್ಣನ ಹೆಂಡತಿಯವರು, ನಮ್ಮ ಅಣ್ಣನ ಹೆಂಡತಿಯವರು ಇವರೆಲ್ಲ. ಇವರು ನಮ್ಮ ಸುಂದರಮ್ಮ ಅಂತೇಳಿ, ಇವರು ನಮ್ಮ ತಂಗಿ, ಇವರು ರಾಧಾ ಅಂತೇಳಿ, ಇವರು ನಮ್ಮ ಆ, ಅಣ್ಣ, ನಮ್ಮ ಆ, ಇವಿಷ್ಟು ಜನರು ಸಹಿತ ನಮ್ಮ ಈ ಇಂತಹ ಗುಡಾರಗಳಲ್ಲಿ ಇರುವಂತಹ ವಾಸ ಮಾಡ್ತಿರುವಂತಹ ಜನರು. ಇಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ಪಕ್ಕದಲ್ಲಿಯೇ ನಮ್ಮ ಹಂದಿಗಳು ವಾಸ ಮಾಡುವಂತಹ ಸ್ಥಾನ, ಕೊಳಚೆ ಪ್ರದೇಶ, ಕೊಳಚೆಯಾಗಿರುವಂತಹ ಪ್ರದೇಶಗಳಲ್ಲಿ ನಮ್ಮ ನಿರ್ಗತಿಕರು, ಅವರಿಗೆ ಕರೆಂಟಿನ ವ್ಯವಸ್ಥೆನೂ ಇಲ್ಲ. ಜೊತೆಗೆ ಅವರು ಪ್ರತಿದಿನ ಅವರು ಬೆಳಿಗ್ಗೆ ಅವರು ಆ ಬೀದಿ ಹೊರಗಡೆ ಇರುವಂತಹ ಹೊಲೆಗಳನ್ನು ಹಚ್ಕೊಂಡು ಅವರು ಆ ಜೀವನ ನಡೆಸುವಂಥವ್ರು ಅಡಿಗೆ ಮಾಡ್ಕೊಂತಿರುವಂತಹದ್ದು, ಇಂತಹ ಕಷ್ಟ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಇರುವಂತಹವರು ಅವರ ಪರಿಸ್ಥಿತಿಗೆ ನಮ್ಮ ಮನಸ್ಸು ಕಿತ್ತಿ ಹಾಕಿದಂಗೆ ಆಗ್ತದೆ, ಕಳ್ಳು ಕಿತ್ತಾಗ್ತದೆ. ಇಂತಹ ಪರಿಸ್ಥಿತಿಯಲ್ಲಿರುವಂತಹವರು ಅವರವರ ಪರಿಚಯಗಳನ್ನು ಅವರೇ ಮಾಡ್ಕೊಂಡು ಅವರು ಮಾತಾಡ್ತಾರೆ. ಎಲ್ಲರೂ ಸಹಿತ ಇದನ್ನ ಗಮನಿಸ್ರಿ, ಶೇರ್ ಮಾಡ್ರಿ ಈ ವಿಡಿಯೋನ. ಎಲ್ಲರಿಗೂ ಗೊತ್ತಾಗ್ಲಿ ನಮ್ಮ ಇಂತಹ ಬೈಲ್ಪತ್ರ ಸಮಾಜ ಬಂಧುಗಳು ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಜನರಿಗೆ ಗೊತ್ತಾಗ್ಲಿ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ. ಎಲ್ಲರೂ ಈ ವಿಡಿಯೋಗಳನ್ನ ಲೈಕ್ ಮಾಡ್ರಿ, ನನ್ನ ಚಾನಲ್ ಇರೋನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿರಿ, ಇಡೀ ಎಲ್ಲ ಜನರಿಗೆ ಗೊತ್ತಾಗಲಿ ನಮ್ಮ ಪರಿಸ್ಥಿತಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಮುಂದುವರೆದು ಅವರ ಇಂಟ್ರೊಡ್ಯೂಸ್ ಅವರೇ ಮಾಡ್ಕೊಂಡು ಅವ್ರು ಹೇಳ್ತಾರೆ, ಅವ್ರ ಕಷ್ಟಗಳನ್ನು ಹೇಳ್ಕೊಂತಾರೆ. ದಯಮಾಡಿ ವಿನಂತಿ.
रे बा मोर नाम सोनी बाई बा। मोर भतार नाम मुकुंदा। ದುಡ್ಡು ಪೋತಿರಂತ ಕೂಡ ಪೋಕಿ ನಮ್ಮ ಮೂರ್ ಲೆಕ್ಕ ಮರಿ ಬತ್ರ ಗೊರಿ ರಂಡಿ ಬಿಂಡಿ ಬೌರುಸ ಆಗ ಸೊನ್ಪೂರು ಸಹ ವಾರ ವಾರ ಜೀವನಿಗೆ ವಾರ ಸ್ವಾಪ ದಿಗ್ದಿಚ್ಚಿ ಈ ದಿಗ್ಬೆಲ್ಲ ಕೇವನೈ ಯಾನಿಗೆ ಐಸಿ ಐಸಿ ಬತ್ರ ಬಾ.
ಜಾತ್ ಖಬಸ್ತೋಡ್.
कौन जात मा तुम्हारा?
ಜಾತ ಖಬಸ್ತೋಡ್ರಿ ಬಾ.
ಬಳ್ಳಾರಿ.
ಬಳ್ಳಾರಿ ಖಬಸ್ತೋಡ್.
ಗುಡಾರ್ ನಗರ್.
ಗುಡಾರ್ ನಗರ್ ಬಳ್ಳಾರಿ ಬಾ. ಜಾತ ಆಗ ಕೇವು ದಿಗ್ಬೆಲ್ಲ ಕೇವನೆ ದಿಕ್ಕ ಕಾ ಯಾನಿಗೆ ಐಸಿ ಬತ್ತ ಇತ್ರ ಮಿತ್ರ ಮೀಕಿ.
ಐಸಿ ಬಚ್ಚರಲ್ಲಿ ಮೀತೆ ಬೂಡೋಲ್ಲ ಸಮ.
ನಮ್ಮ ಮಕ್ಕಳಿಗೆ ಸಾಲಿಗೆ ಹಾಕ್ಬೇಕಂದ್ರೆ ಏನು ಬರಲ್ಲಾಗೈತೆ ಗೋರ್ಮೆಂಟಿಂದ. ಯಾರು ಕರ್ಕೊಳ್ಳಾಗ್ಯಾರ. ನಮ್ಮ ಮಕ್ಕಳಿಗೆ ಗೋಡೆ ಕೆಲಸ ಕಳಿಸ್ತದೆವು. ಹೊಟ್ಟೆ ಜೀವನಾಗ ಏನಿಲ್ಲ.
ನನಗೆ ಎಂಟು ಮಂದಿ ಮಕ್ಕಳ ಇದಾರಪ್ಪ. ನನ್ನ ಗಂಡ ಕುಡ್ಕ, ದುಡಿಯೋರು ಯಾರಿಲ್ಲ. ನಾನು ಒಬ್ಬಕ್ಕಿ ದುಡಿಯಕ್ಕಿ. ನನ್ನ ಗಂಡ ದಿನ ಕಸ್ಕೊಂಡು ಹೋಗ್ತಾನೆ ಬಡ್ದು ಬಡ್ದು. ಹುಡುಗರೆಲ್ಲ ಉಪವಾಸ ಸಾಯ್ಲಕತ್ತಾರ. ಮಳೆ ಬಂತಂದ್ರೆ ಇರಕ್ ಜಾಗ ಇಲ್ಲ, ಏನೂ ಇಲ್ಲ.
ಹಾಂ, ಕರೆಕ್ಟ್.
ಆ ಗೋರ್ಮೆಂಟ್ ಕಡೆನಿಂದ ನಮ್ಗೆ ಏನಾನ ಸೌಲಭ್ಯ ಮಾಡ್ಬೇಕು ನೀವು.
ನೀವು ಗೌರ್ಮೆಂಟ್ ಕಡೆಲಿಂದ ಸೌಲಭ್ಯ ಮಾಡ್ರಿ. ಸ್ಕೂಲ್ ಇಲ್ಲ ಹುಡುಗರಿಗೆ ನಮಗೆ.
ಸ್ಕೂಲ್ ಇಲ್ಲ. ಸ್ಕೂಲ್ ಕಳಿಸ್ಬೇಕಂದ್ರೆ ಆಧಾರ್ ಕಾರ್ಡು, ಐಡ ಇದು ಕ್ಯಾಸ್ಟ್ ಇನ್ಕಮು, ಮತ್ತೆ ಇದು ಡೇಟ್ ಆಫ್ ಬರ್ತಡೇ ಅವೆಲ್ಲ ಕೇಳ್ತಿದಾರ.
ಏನು ಮಾಡವಲ್ರು. ಕೇಳ ಕ್ಯಾಸ್ಟ್.
ನಾವು ಅವೆಲ್ಲ ಏನು ಮಾಡಿಸ್ಕೊಂಡಿಲ್ಲ. ನಮ್ ಗಂಡ ಕುಡ್ಕ ಇದಾನ. ನಾವು ಹೊಟ್ಟೆ ಜೀವನ ನಡಿಬೇಕಂದ್ರೇನೆ ನಮ್ ಕಷ್ಟ ಐತಿ. ಎಂಟು ಮಂದಿ ಮಕ್ಕಳಿಗೆ ತಗೊಂಡು ಎಲ್ಲಿ ನಾನು ಒಬ್ಬಕ್ಕಿ ದುಡಿಯಾಕ? ನಾನು ಒಬ್ಬಕ್ಕಿ ದುಡಿಯೋದು. ಎಂಟು ಮಂದಿ ಮಕ್ಕಳಿದಾರ. ದಿನ ನನ್ ಗಂಡ ಕುಡಿಯಾಕ ಹೊಡ್ದೊಡ್ದು ಕಸ್ಕೊಂಡು ಹೋಗ್ತಾನೆ.
ಇದು ನಮ್ಮ ಮನೆ ಸರ್. ಇದು ಬಗಲಾಗ ಹಾವಿನ ಹುಟ್ಟೆ ಐತೆ. ಹಂಗೆ ನಾಲ್ಕು ಮಕ್ಕಳು ತಗೊಂಡ್ ಹಂಗೆ ಹಿಂಗೆ ಹಾವುಗಳು ಬರ್ತಿರ್ತಾವ ಹಂಗೆ. ಹಿಂಗ ಇದು ಹಾವಿನ ಹುಟ್ಟೆ ಸರ್ ಇದು. ಹಂಗೆ ಇದು ಹಳ್ಳದ, ಇದು ಹಳ್ಳ ಐತಿ. ಇದ್ರಾಗ್ಲಿದ್ದ ಎಷ್ಟು ಹಾವುಗಳು ಬರ್ತಾವೋ, ಎಷ್ಟು ಹಾವುಗಳು ಬಂದ್ರೆ ಹಿಂಗೆ ಮನ್ಯಾಗ ಗೆಡ್ ಈ ಕಡೆ ಹಂದಿ ಬರ್ತಾವ. ಹಾವು ಹಂದಿ ಮೈ ಹಂದಿಗಳೆಲ್ಲ ಇಲ್ಲೇ ಇರ್ತಾವ ಸರ್. ಹಿಂಗೆ ಬರ್ತಾವ ಮನ್ಯಾಗ ಹಂದಿ. ಮತ್ತೆ ನೀರು ಹಳ್ಳದಾಗ ನೀರು ತುಂಬ್ದಾರ್ಗೇನು ಮನ್ಯಾಗೆ ಬಂದ್ಬಿಡ್ತಾವ ಸರ್ ಹಳ್ಳಗ. ಮತ್ತೆ ಅದು ಹಾವಿನ ಹಂಗೆ ಬಗಲಾಗೆ ಹಾವಿನ ಹುಟ್ಟೆ ಇದ್ರೂನು ಹಿಂಗೆ ಹಿಂಗೆ ಡೇರ ಹಾಕೊಂಡಿದೀವಿ. ಮತ್ತೆ ನಮಗೆ ಇಲ್ಲಾಗೆ ಸವಲತ್ತು ಏನೂ ಇಲ್ಲ ಸರ್ ನಮಗೆ.